ಹಾಯ್, ನಿಮಗೇನಾದರೂ ಗೊತ್ತಿದೆಯಾ, ಯಾವುದೇ ಒಂದು ಅಂಗಡಿಗೆ ಹೋಗದೆ ನಾವು ಈ ಸ್ಟ್ಯಾಂಪ್ ಪೇಪರನ್ನು ಯಾವ ರೀತಿಯಾಗಿ ಮೊಬೈಲ್ನಲ್ಲಿ ಪ್ರಿಂಟನ್ನು ಪಡೆದುಕೊಳ್ಳಬಹುದು ಅನ್ನೋದನ್ನು ಈ ಒಂದು ವಿಡಿಯೋದ ಮುಖಾಂತರ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಅದಕ್ಕೋಸ್ಕರಾಗಿ ನೀವು ಈ ವಿಡಿಯೋವನ್ನು ಎಂಡ್ವರೆಗೆ ನೋಡಿ. ಗೆಳೆಯರೇ, ನಾನು SK, ನೀವು ನೋಡ್ತಾ ಇರೋದು SK tech YouTube channel. ಇದುವರೆಗೆ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ. ಏಕೆ ತಂದರೆ ಈ ರೀತಿಯಾದ ವಿಡಿಯೋಸ್ಗಳನ್ನು ಈ ಒಂದು ಯೂಟ್ಯೂಬ್ ಚಾನಲ್ದಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ. ಅದರದ್ದೊಂದು ನೋಟಿಫಿಕೇಷನ್ ತಕ್ಷಣ ನಿಮ್ಮ ಹತ್ರ ಬರುತ್ತೆ. ಹಾಗಾದರೆ ಗೆಳೆಯರೇ, ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ.
ಹಾಯ್ ಫ್ರೆಂಡ್ಸ್, ನಾನು ನನ್ನ ಲ್ಯಾಪ್ಟಾಪ್ ಒಂದು ಸ್ಕ್ರೀನನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೇನೆ. ಗೆಳೆಯರೇ, ಈ ರೀತಿ ಕ್ರೋಮ್ ಬ್ರೌಸರ್ ಇರುತ್ತೆ. ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿಕೊಳ್ಳಿ. ಓಪನ್ ಆದ ನಂತರ ಇಲ್ಲಿ ಸರ್ಚ್ ಬಾಕ್ಸ್ದಲ್ಲಿ ಕಾವೇರಿ ಆನ್ಲೈನ್ ಅಂತೇಳಿ ಟೈಪ್ ಮಾಡಿ. ಟೈಪ್ ಮಾಡಿಕೊಂಡಾಗ ಈ ರೀತಿ ಕಾವೇರಿ ಆನ್ಲೈನ್ ಸರ್ವಿಸಸ್ದ ಒಂದು ಮೇನ್ ಲಿಂಕ್ ಬರುತ್ತೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ಕಾವೇರಿ ಆನ್ಲೈನ್ ಸರ್ವಿಸಸ್ ಒಂದು ವೆಬ್ಸೈಟನ್ನು ಓಪನ್ ಆಗುತ್ತೆ. ಈ ರೀತಿ ವೆಬ್ಸೈಟ್ ಓಪನ್ ಆಗಿದೆ ನೋಡಿ. ಇಲ್ಲಿ ನೋಡಿ ಗೆಳೆಯರೇ, ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನೀವೇನಾದರೂ ಫಸ್ಟ್ ಟೈಮ್ ಈ ಒಂದು ಕಾವೇರಿ ವೆಬ್ಸೈಟ್ಗೆ ಲಾಗಿನ್ ಆಗ್ತಾ ಇದ್ದರೆ ನೀವು ಮೊದಲಿಗೆ ರಿಜಿಸ್ಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ರಿಜಿಸ್ಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕ್ರಿಯೇಟ್ ಆನ್ ಅಕೌಂಟ್ ಬಂದಿದೆ ನೋಡಿ. ಇಲ್ಲಿ ನಿಮ್ಮ ಫಸ್ಟ್ ನೇಮ್ ಎಂಟರ್ ಮಾಡಿ, ಆನಂತರ ಮಿಡಲ್ ನೇಮ್ ಎಂಟರ್ ಮಾಡಿ, ಆನಂತರ ಲಾಸ್ಟ್ ನೇಮ್ ಎಂಟರ್ ಮಾಡಿ, ಆನಂತರ ನಿಮ್ಮ ಜೆಂಡರನ್ನು ಸೆಲೆಕ್ಟ್ ಮಾಡಿಕೊಂಡು ಮೊಬೈಲ್ ನಂಬರ್ ಇಲ್ಲಿ ಎಂಟರ್ ಮಾಡಿ, ಆನಂತರ ನಿಮ್ಮ ಇಮೇಲ್ ID enter ಮಾಡಿ, ಆನಂತರ ಸೆಕ್ಯೂರಿಟಿ ಟೈಪ್ ಅಂತೇಳಿ ಬರುತ್ತೆ ನೋಡಿ. ಇಲ್ಲಿ ನಿಮ್ಮದು ಡೇಟ್ ಆಫ್ ಬರ್ತ್ ರೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವುದು ಬೇಕಾದ ಒಂದು ಆಪ್ಷನನ್ನು ಚೂಸ್ ಮಾಡಿಕೊಳ್ಳಿ. ಪಾಸ್ವರ್ಡನ್ನು ಮರೆತರೆ ಈ ಆಪ್ಷನನ್ನು ಚೂಸ್ ಮಾಡಿಕೊಂಡು ನಿಮ್ಮ ಪಾಸ್ವರ್ಡನ್ನು ರಿಕವರಿ ಮಾಡಲಿಕ್ಕೆ ಬರುತ್ತೆ. ಆನಂತರ ಇಲ್ಲಿ ಅದರದ್ದೊಂದು ಆನ್ಸರನ್ನು ಇಲ್ಲಿ ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಈ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಎಂಟರ್ ಮಾಡಿಕೊಂಡು ರಿಜಿಸ್ಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮದೊಂದು ಅಕೌಂಟನ್ನು ಕಾವೇರಿ ಆನ್ಲೈನ್ದಲ್ಲಿ ಕ್ರಿಯೇಟ್ ಆಗುತ್ತೆ. ಕ್ರಿಯೇಟ್ ಆದ ನಂತರ ಆಮೇಲೆ ನೀವು ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ಯೂಸರ್ ನೇಮ್ ಕೇಳುತ್ತೆ, ಆನಂತರ ಪಾಸ್ವರ್ಡ್ ಕೇಳುತ್ತೆ. ನೀವು ನಿಮ್ಮದೊಂದು ಮೊಬೈಲ್ ನಂಬರ್ಗೆ ಒಂದು ಪಾಸ್ವರ್ಡನ್ನು ಬಂದಿರುತ್ತೆ. ಆ ಪಾಸ್ವರ್ಡನ್ನು ಇಲ್ಲಿ ಎಂಟರ್ ಮಾಡಿಕೊಂಡು ನೀವು ಲಾಗಿನನ್ನು ಮಾಡ್ಕೊಳ್ಳಿಕ್ಕೆ ಬರುತ್ತೆ. ನಾನು ಈಗ ನನ್ನ ಯೂಸರ್ ID through ನಾನು ಇಲ್ಲಿ ಲಾಗಿನನ್ನು ಆಗ್ತಾ ಇದ್ದೇನೆ. ಇಲ್ಲಿ ಕ್ಯಾಪ್ಚಾ ಕೋಡ್ ಇರುತ್ತೆ. ಈ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಎಂಟರ್ ಮಾಡ್ತಾ ಇದ್ದೇನೆ ನೋಡಿ. ಆನಂತರ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮಲ್ಟಿಪ್ಲೈ ಆಕ್ಟಿವ್ ಸೆಷನ್ ಡಿಟೆಕ್ಟೆಡ್, ಈ ರೀತಿ ಮಲ್ಟಿಪ್ಲೈ ಆಕ್ಷನ್ ಡಿಟೆಕ್ಟೆಡ್ ಅಂತೇಳಿ ಬರ್ತಾ ಇರುತ್ತೆ ಈ ಒಂದು ಕಾವೇರಿ ಆನ್ಲೈನ್ ಸರ್ವಿಸ್ದಲ್ಲಿ. ಮತ್ತೆ ನೀವು ರೀಲಾಗಿನನ್ನು ಮಾಡಬೇಕಾಗತ್ತೆ. ಈ ರೀತಿ ಮತ್ತೆ ನೀವು ರೀಲಾಗಿನನ್ನು ಮಾಡಿಕೊಳ್ಳಿ.
ಮತ್ತೆ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ನಿಮ್ಮದೊಂದು ರಿಜಿಸ್ಟರ್ ಮೊಬೈಲ್ ನಂಬರ್ಗೆ OTPಯನ್ನು ಹೋಗಿರುತ್ತೆ. ಆ OTPಯನ್ನು ಇಲ್ಲಿ ಎಂಟರ್ ಮಾಡಿ. ಆನಂತರ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿಯಾಗಿ ಕಾವೇರಿ ಸರ್ವಿಸ್ ಆನ್ಲೈನ್ದಲ್ಲಿ ನೀವು ಸಕ್ಸಸ್ಫುಲ್ಲಿಯಾಗಿ ಲಾಗಿನನ್ನು ಆಗ್ತೀರಾ. ಆನಂತರ ಇಲ್ಲಿ ಸ್ಟಾರ್ಟ್ ಎ ನ್ಯೂ ಅಪ್ಲಿಕೇಶನ್ ಅಂತೇಳಿದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು ಡಿಜಿಟಲ್ e stamp ಮೇಲೆ ಕ್ಲಿಕ್ ಮಾಡಿ. ಆನಂತರ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ನೋಡಿ ಅಫಿಡೇಟ್ ಡಿಕ್ಲರೇಷನ್ ಅಂತೇಳಿ ಸೆಲೆಕ್ಟ್ ಮಾಡಿಕೊಳ್ಳಿ. ಆನಂತರ ಮತ್ತೆ ಇದರ ಮೇಲೆ ಕ್ಲಿಕ್ ಮಾಡಿಕೊಂಡು ಫೋರ್ ಅಫಿಡೇಟ್ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಮತ್ತೆ ಸೇವ್ ಆ್ಯಂಡ್ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಆ್ಯಂಡ್ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ ನೋಡಿ. ಈ ರೀತಿ ಪೇಜನ್ನು ಓಪನ್ ಆಗಿರುತ್ತೆ. ಇಲ್ಲಿ ಡೈರೆಕ್ಟಾಗಿ ಇಂಡಿವಿಜುವಲ್ ತೊಗೊಂಡಿದ್ದೆ ನೋಡಿ. ಆನಂತರ ಇಲ್ಲಿ ಕ್ಲೈಮೆಂಟ್ ಅಂತೇಳಿ ತೊಗೊಂಡಿದ್ದೆ. ಈ ರೀತಿಯಾಗಿ ಇಷ್ಟೇ ಇದು ಮಾಡಿ. ಆನಂತರ ನೋಡಿ ವೆರಿಫೈ ಆಧಾರ್ ಬೇಸ್ಡ್ ಮೇಲೆ ನೀವು ಮಾಡ್ತಾಯಿದ್ರೆ ಇಲ್ಲಿ ಎಸ್ ಅಂತೇಳಿ ಸೆಲೆಕ್ಟ್ ಮಾಡಿಕೊಂಡು ವೆರಿಫೈ ಆಧಾರ್ ಬೇಸ್ ಮೇಲೆ ಸೆಲೆಕ್ಟ್ ಮಾಡಿಕೊಳ್ಳಿ. ಇದು ಡೈರೆಕ್ಟಾಗಿ ಎಸ್ ಅಂತೇಳಿ ಬಂದಿದೆ. ಇದು ಡಿಜಿಟಲಿ ಇರುವುದರಿಂದ ನೀವು ಡೈರೆಕ್ಟಾಗಿ ನಿಮ್ಮ ಆಧಾರ್ ಕಾರ್ಡ್ ಬೇಸ್ ಮೇಲೇ ಈ ಒಂದು ಸರ್ವಿಸ್ ಇರುತ್ತೆ. ಅದಕ್ಕೋಸ್ಕರಾಗಿ ನಿಮ್ಮ ಆಧಾರ್ ಕಾರ್ಡನ್ನು ವೆರಿಫಿಕೇಷನ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆನಂತರ ನೋಡಿ ಇಲ್ಲಿ ವೆರಿಫೈ ಬಟನ್, ವೆರಿಫೈ ಆಧಾರ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಎಸ್ I agree ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ವೆರಿಫೈ ಬಟನ್ ಮೇಲೆ ಕ್ಲಿಕ್ ಮಾಡಿ. ವೆರಿಫೈ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ eKYC ಸೇವೆದೊಂದು ಪೋರ್ಟಲನ್ನು ಓಪನ್ ಆಗುತ್ತೆ. ಇಲ್ಲಿ ನೋಡಿ ನಿಮ್ಮ ಆಧಾರ್ ನಂಬರನ್ನು ಇಲ್ಲಿ ಎಂಟರ್ ಮಾಡಿ. ಆನಂತರ ಇಲ್ಲಿ ಟಿಕ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಆನಂತರ ಕೆಳಗಡೆ ಬಂದುಬಿಟ್ಟು OTP ಅಂತೇಳಿ ಇದೆ. ಇದ್ರ ಮೇಲೆ ಈ ಸರ್ಕಲ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಬ್ಲೂ ಟಿಕ್ ಬರುತ್ತೆ. ಆನಂತರ ನೋಡಿ ಗೆಳೆಯರೆ, ಇಲ್ಲಿ ಮತ್ತೆ OTP ಪಡೆಯರಿ, ಜನರೇಟ್ OTP ಅಂತೇಳಿ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ನಿಮ್ಮದೊಂದು ರಿಜಿಸ್ಟರ್ ಆಧಾರ್ ಕಾರ್ಡ್ಗೆ ರಿಜಿಸ್ಟರ್ ಇರತಕ್ಕಂಥ ಮೊಬೈಲ್ ನಂಬರ್ಗೆ ಒಂದು OTPಯನ್ನು ಹೋಗಿರುತ್ತೆ. ಆ OTPಯನ್ನು ನೀವು ತೆಗೆದುಕೊಂಡು ಇಲ್ಲಿ ಎಂಟರ್ ಮಾಡಿ. OTPಯನ್ನು ಎಂಟರ್ ಮಾಡಿದ ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಎಸ್ ಫ್ರೆಂಡ್ಸ್, ವೆರಿಫೈ ಆಧಾರ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಿಮ್ಮದೊಂದು ಆಧಾರ್ ಕಾರ್ಡನ್ನು ವೆರಿಫೈ ಆಗುತ್ತೆ. ಆನಂತರ ಇಲ್ಲಿ ಡೈರೆಕ್ಟ್ ಆಗಿ ನಿಮ್ಮ ಹೆಸರನ್ನು ಫಿಚ್ ಆಗುತ್ತೆ ನೋಡಿ, ಈ ಥರ ಫಿಚ್ ಆಗುತ್ತೆ. ಆನಂತರ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಶ್ರೀ ಇದ್ರೆ ಶ್ರೀ ಹಾಕಿ. ಆನಂತರ ಈ ಥರ ಆಪ್ಷನ್ಸ್ ಬರುತ್ತೆ, ಸೆಲೆಕ್ಟೇಷನ್ ಅಂತೇಳಿ ನೀವು ಆಪ್ಷನನ್ನು ಇಲ್ಲಿ ಚೂಸ್ ಮಾಡಿ. ಆನಂತರ ನೋಡಿ ಗೆಳೆಯರೇ, ನೀವು ಇಲ್ಲಿ ಅಲಿಯಾಸ್ ಇದ್ರೆ ಇಲ್ಲಿ ಅಲಿಯಾಸ್ ಟೈಪ್ ಮಾಡಿ. ಆನಂತರ ಇಲ್ಲ ತಂದ್ರೆ ಹಾಗೇನೆ ಬಿಟ್ಬಿಡಿ, ಜೆಂಡರ್ ಆಟೋಮೆಟಿಕ್ಲಿ ತಗೊಳುತ್ತೆ, ಏಜು ಆಟೋಮೆಟಿಕ್ಲಿ ತಗೊಳುತ್ತೆ. ಆನಂತರ
ಇಲ್ಲಿ ರಿಲೇಶನ್ಶಿಪ್ ಅಂತ ಹೇಳಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ರಿಲೇಶನ್ಶಿಪ್ ಒಂದು ಕ್ಯಾಟಗರಿ ಓಪನ್ ಆಗುತ್ತೆ, ಇಲ್ಲಿಂದ ಚೂಸ್ ಮಾಡಿ. ಆನಂತರ ಇಲ್ಲಿ ಯಾರ ಒಂದು ರಿಲೇಷನ್ ಇದೆ ಅದು ಇಲ್ಲಿ ಎಂಟರ್ ಮಾಡಿ. ಆನಂತರ ಇಲ್ಲಿ ನಿಮ್ದೊಂದು ಮೊಬೈಲ್ ಸಂಖ್ಯೆಯನ್ನು ಎಂಟರ್ ಮಾಡಿಕೊಳ್ಳಿ. ಈ ರೀತಿ ಮೊಬೈಲ್ ಸಂಖ್ಯೆ ಬರುತ್ತೆ, ಎಂಟರ್ ಮಾಡಿ. ಆನಂತರ ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿ. ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ OTPಯನ್ನು ಎಂಟರ್ ಮಾಡಬೇಕಾಗತ್ತೆ.
OTPಯನ್ನು ಎಂಟರ್ ಮಾಡಿದ ನಂತರ ವೆರಿಫೈ OTP ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ಡೈರೆಕ್ಟಾಗಿ ಇಲ್ಲಿ ನೋಡಿ ಅಡ್ರೆಸ್ ಲೊಕ್ಯಾಲಿಟಿ ತೊಗೊಂಡಿದೆ, ಪಿನ್ ಕೋಡ್ ತೊಗೊಂಡಿದೆ. ಸೇವ್ ಪಾರ್ಟಿ ಮೇಲೆ ಕ್ಲಿಕ್ ಮಾಡಿ. ಸೇವ್ ಪಾರ್ಟಿ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡಿ, ಆ ನಂತರ ಮೂವ್ ಟು ನೆಕ್ಸ್ಟ್ ಸ್ಟೆಪ್ ಅಂತೇಳಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಪಾರ್ಟಿ ಡೀಟೇಲ್ಸ್ ಅಡೆಡ್ ಸಕ್ಸಸ್ಫುಲಿ ಅಂತೇಳಿ ಬಂದಿರುತ್ತೆ. ಇಲ್ಲಿಗೆ ನಿಮ್ಮ ಪಾರ್ಟಿದ ಒಂದು ಡೀಟೇಲ್ಸನ್ನು ಸಬ್ಮಿಟ್ ಆಗಿದೆ ಸಕ್ಸಸ್ಫುಲಿ ಆಗಿ ಅಂತ ಬಂದಿದೆ. ಇದು what you do you like do you next ಅಂತೇಳಿ ಬಂದಿದೆ ನೋಡಿ. ಇದು ಕಂಟಿನ್ಯೂ ಟು ವಿಟ್ನೆಸ್ ಅಂತೇಳಿದೆ. ವಿಟ್ನೆಸ್ಗಳನ್ನು ಹಾಕಲು ಇಲ್ಲಿ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ, ಕಂಟಿನ್ಯೂ ಟು ವಿಟ್ನೆಸ್ ಅಂತೇಳಿ. ಇಲ್ಲಿ ವಿಟ್ನೆಸ್ದ ಒಂದು ಆಧಾರ್ ಕಾರ್ಡ್ ಥ್ರೂ ನೀವು ಇದು ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಆಧಾರ್ ಕಾರ್ಡ್ ಇದ್ದಿದ್ದಿಲ್ಲ ಅಂತಂದರೆ ಈ ರೀತಿಯಾಗಿ ಕಂಪಲ್ಸರಿಯಾಗಿ ಆಧಾರ್ ಕಾರ್ಡನ್ನು ಎಂಟರ್ ಮಾಡಲೇಬೇಕಾಗತ್ತೆ. ಇಲ್ಲಿ ನಿಮ್ಮದೊಂದು ವಿಟ್ನೆಸ್ದು ಒಂದು ಆಧಾರ್ ಕಾರ್ಡನ್ನು ಎಂಟರ್ ಮಾಡಿ.
ಎಸ್, ಆಧಾರ್ ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ಆಧಾರ್ eKYC ಒಂದು ಸೈಟ್ ಓಪನ್ ಆಗುತ್ತೆ. ಇದು ಕೂಡ ವಿಟ್ನೆಸ್ ಒಂದು ಡೈರೆಕ್ಟ್ ಆಗಿ ನಿಮ್ದೊಂದು ವಿಟ್ನೆಸ್ದ ಒಂದು ಆಧಾರ್ KYC ಈ ರೀತಿ ಮಾಡಬೇಕಾಗತ್ತೆ. ಇಲ್ಲಿ ನಿಮ್ದು ವಿಟ್ನೆಸ್ದ ಒಂದು ಆಧಾರ್ ಕಾರ್ಡ್ ನಂಬರನ್ನು ಎಂಟರ್ ಮಾಡಿ. ಈ ರೀತಿ ವಿಟ್ನೆಸ್ದ ಆಧಾರ್ ಕಾರ್ಡ್ ನಂಬರನ್ನು ಎಂಟರ್ ಮಾಡಿದ ನಂತರ ಇಲ್ಲಿ ಟಿಕ್ ಮಾರ್ಕ್ ಮಾಡಿ. ಟಿಕ್ ಮಾರ್ಕ್ ಮಾಡಿದ ನಂತರ OTP ಮೇಲೆ ಕ್ಲಿಕ್ ಮಾಡಿ.
ಎಸ್, ಇಲ್ಲಿ OTP ಮೇಲೆ ಟಿಕ್ ಮಾಡಿ. ಆನಂತರ ಇಲ್ಲಿ OTP ಪಡೆಯಿರಿ ಅಂತೇಳಿದೆ ನೋಡಿ, ಜನರೇಟ್ OTP, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ನಿಮಗೆ ನಿಮ್ದೊಂದು ಆಧಾರ್ ಕಾರ್ಡ್ಗೆ ರಿಜಿಸ್ಟರ್ ಇರ್ತಕ್ಕಂಥ ಒಂದು ಮೊಬೈಲ್ ನಂಬರ್ಗೆ ಒಂದು OTPಯನ್ನು ಹೋಗಿರುತ್ತೆ ನೋಡಿ. ಇಲ್ಲಿ ನೋಡಿ OTPಯನ್ನು SMS ಮೂಲಕ ಕಳಿಸಲಾಗಿದೆ. OTP send successful ಅಂತೇಳಿ ಬಂದಿದೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮ್ದೊಂದು OTPಯನ್ನು ಎಂಟರ್ ಮಾಡಬೇಕಾಗತ್ತೆ. ನಿಮ್ಮ ಮೊಬೈಲ್ ನಂಬರ್ಗೆ ಬಂದಿರತಕ್ಕಂಥ OTPಯನ್ನು ಎಂಟರ್ ಮಾಡಿ. ಎಸ್, ಆನಂತರ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಿಮ್ದೊಂದು ವಿಟ್ನೆಸ್ದ ಒಂದು eKYCಯನ್ನು ಕಂಪ್ಲೀಟ್ ಆಗುತ್ತೆ ನೋಡಿ ಫ್ರೆಂಡ್ಸ್. ವಿಟ್ನೆಸ್ದ ಒಂದು KYCಯನ್ನು ಕಂಪ್ಲೀಟ್ ಆಗಿದೆ. ಆನಂತರ ಇಲ್ಲಿ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ. ಆನಂತರ ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ನಿಮ್ಮದೊಂದು ಮೊಬೈಲ್ ನಂಬರ್ಗೆ OTPಯನ್ನು ಹೋಗಿರುತ್ತೆ. ಆ OTPಯನ್ನು ಎಲ್ಲಿ ಎಂಟರ್ ಮಾಡಿ. ಆನಂತರ ವೆರಿಫೈ ಮೇಲೆ ಕ್ಲಿಕ್ ಮಾಡಿ, ವೆರಿಫೈ ಆಗುತ್ತೆ. ಆನಂತರ ಸೇವ್ ವಿಟ್ನೆಸ್ ಅಂತೇಳಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ರಿಲೇಷನ್ ವಿಟ್ನೆಸ್ದೊಂದು ರಿಲೇಷನನ್ನು ಸೇವ್ ಮಾಡ್ಕೊಳ್ಳಿ.
ಈ ರೀತಿ ಸೇವ್ ಮಾಡಿಕೊಂಡು ಸೇವ್ ವಿಟ್ನೆಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಡೀಟೇಲ್ಸನ್ನು ಸೇವ್ ಆಗುತ್ತೆ. ಆನಂತರ ಮೂವ್ ಟು ನೆಕ್ಸ್ಟ್ ಸ್ಟೆಪ್ ಅಂತೇಳಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ವಿಟ್ನೆಸ್ ಒಂದು ಸೇವ್ ಆಗುತ್ತೆ. ಆನಂತರ ಕ್ಯಾಲ್ಕುಲೇಟ್ ಫೀಸ್ ಅಂತೇಳಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಫೀಸನ್ನು ಕ್ಯಾಲ್ಕುಲೇಟ್ ಆಗುತ್ತೆ. ಎಷ್ಟು ಫೀಸ್ ಇದೆ ನೋಡಿ. ಇಲ್ಲಿ ನೋಡಿ, ಸ್ಟ್ಯಾಂಪ್ ಪೇಪರ್ದ ಒಂದು 100 ರುಪೀಸ್ ಫೀಸ್ ಇದೆ, 100 ರುಪೀಸನ್ನು ತೊಗೊಂಡಿದೆ. ಆನಂತರ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಎಲ್ಲ ಫೀಸನ್ನು ಇಲ್ಲಿ ಕ್ಯಾಲ್ಕುಲೇಟ್ ಆಗಿ ಬಂದಿರುತ್ತೆ. ಆನಂತರ ನೋಡಿ, ಕಂಟಿನ್ಯೂ ಟು ಜನರೇಟ್ ಡಾಕ್ಯುಮೆಂಟ್ ಅಂತೇಳಿ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ಈ ಒಂದು ಡಾಕ್ಯುಮೆಂಟ್ಸನ್ನು ಡೈರೆಕ್ಟ್ ಆಗಿ ನೀವು ರೈಟಿಂಗ್ದೊಳಗೆ ಕೊಡಬೇಕಾಗತ್ತೆ. ಏನು ನೀವು ಇದು ಮಾಡ್ತಾ ಇದ್ದೀರಾ ಆ ಒಂದು ಮ್ಯಾಟರನ್ನು ಡೈರೆಕ್ಟ್ ರೈಟಿಂಗ್ದೊಳಗೆ ಕೊಡಬೇಕು. ಈ ಥರ ಡ್ರಾಫ್ಟ್ ಮೆಸೇಜ್ ಬಂದಿದೆ ನೋಡಿ, ಇಲ್ಲಿ ರೈಟಿಂಗ್ ಮಾಡಬೇಕಾಗತ್ತೆ ನೀವು. ಈ ರೈಟಿಂಗನ್ನು ನಾನು ಈ ಒಂದು ವಿಡಿಯೋದಗೋಸ್ಕರ ನಾನು ಚಾಟ್ GPTಯ ಮುಖಾಂತರ ಒಂದು ಬಾಂಡನ್ನು ರೈಟ್ ಮಾಡ್ತಾ ಇದ್ದೇನೆ, ಟೈಮನ್ನು ಉಳಿತಾಯ ಮಾಡಲಿಕ್ಕೆ. ಇಲ್ಲಿ ನೋಡಿ, ಚಾಟ್ GPT ನಾನು ಓಪನ್ ಮಾಡ್ತಾ ಇದ್ದೀನಿ. ಚಾಟ್ GPTಯನ್ನು ಓಪನ್ ಆದ ನಂತರ ಚಾಟ್ GPTಗೆ ಒಂದು ಪ್ರಾಂಪ್ಟನ್ನು ಕೊಡ್ತೇನೆ ನೋಡಿ. ಇಲ್ಲಿ ಅಫಿಡವಿಟ್ ಬಾಂಡ್ ಬರೆದು ಕೊಡಿ ಕನ್ನಡದಲ್ಲಿ, ಇದಕ್ಕೆ ಒಂದು ಪ್ರಾಂಪ್ಟ್ ಕೊಟ್ಟಿದ್ದೀನಿ. ಆನಂತರ ಎಂಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ನೋಡಿ, ದೃಢೀಕರಣ ಪ್ರಮಾಣ ಪತ್ರದ ಒಂದು ಈ ರೀತಿಯಾಗಿ ಸಾರಾಂಶವನ್ನು ಬಂದಿದೆ ನೋಡಿ. ಈ ರೀತಿ ನೀವು ದೃಢೀಕರಣ ಪ್ರಮಾಣ ಪತ್ರವನ್ನು ಬರೆಯಬೇಕಾಗತ್ತೆ. ಆನಂತರ ನೋಡಿ ಗೆಳೆಯರೆ, ಇದು ಕಾಪಿ ಮಾಡ್ತಾ ಇದ್ದೇನೆ, ಡೆಮೋದಗೋಸ್ಕರ ತೋರಿಸ್ತಾ ಇದ್ದೇನೆ. ನೀವು ಎದರಿಗೋಸ್ಕರ ಒಂದು ಈ ಒಂದು ಬಾಂಡನ್ನು ಮಾಡ್ತಾ ಇದ್ದೀರಾ ಕರೆಕ್ಟಾಗಿ ಆ ಒಂದು ಮ್ಯಾಟ್ರನ್ನು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಆ ನಂತರ ನೋಡಿ, ಇಲ್ಲಿ ಜನರೇಟ್ PDF ಅಂತ ಹೇಳಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ಜನರೇಟ್ PDF ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ PDF ಅನ್ನು ಬಾಂಡ್ ಮುಖಾಂತರ ಕನ್ವರ್ಟ್ ಆಗುತ್ತೆ ನೋಡಿ. ಇಲ್ಲಿ ನೋಡಿ ಯಾವ ರೀತಿಯಾಗಿ ಕನ್ವರ್ಟ್ ಆಗಿದೆ ನೋಡಿ, ಈ ರೀತಿ ಕನ್ವರ್ಟ್ ಆಗುತ್ತೆ. ಆ ನಂತರ ನೋಡಿ, ಇಲ್ಲಿ ಮೇಕ್ ಪೇಮೆಂಟ್ ಅಂತ ಹೇಳಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆ ನಂತರ ಇಲ್ಲಿ ಪೇ now button ಮೇಲೆ ಕ್ಲಿಕ್ ಮಾಡಿ. ಪೇ now button ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ಒಂದು ಈ ಬಾಂಡ್ ಅನ್ನು ಜನರೇಟ್ ಆಗುತ್ತೆ. ಇಲ್ಲಿ ನೋಡಿ, ಕಾವೇರಿ ಕರ್ನಾಟಕ ಸೇಲ್ಸ್ ಓಪನ್ ಆಗಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು ಖಜಾನೆ ಪೇಮೆಂಟ್ಗೆ ಒಂದು ರೀಡೈರೆಕ್ಟ್ ಆಗುತ್ತೆ. ಆನಂತರ ಇಲ್ಲಿ ಪಾವತಿಯ ವಿಧಾನವನ್ನು ಈ ರೀತಿ ಆರಿಸಿಕೊಳ್ಳಿ. ನೆಟ್ ಬ್ಯಾಂಕಿಂಗ್ ಥ್ರೂ ಮಾಡ್ತಾ ಇದ್ರೆ ನೆಟ್ ಬ್ಯಾಂಕಿಂಗ್, ನೆಫ್ಟ್ ಥ್ರೂ ಮಾಡ್ತಾ ಇದ್ರೆ ನೆಫ್ಟ್ ಥ್ರೂ, ಇಲ್ಲಿ ನೆಟ್ ಬ್ಯಾಂಕಿಂಗ್ ಅನ್ನು ಚೂಸ್ ಮಾಡ್ಕೊಳ್ಳಿ. ಆನಂತರ ಈ ಪಾವತಿಯ ವಿಧವನ್ನು ಚೂಸ್ ಮಾಡ್ಕೊಳ್ಳಿ. ಇಲ್ಲಿ SBI ಅನ್ನು ಚೂಸ್ ಮಾಡ್ತಾ ಇದ್ದೇನೆ. ಆನಂತರ ಇಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಎಂಟರ್ ಮಾಡಿ. ಈ ರೀತಿ ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿಕೊಂಡು ಇಲ್ಲಿ ಟರ್ಮ್ಸ್ ಕಂಡೀಷನ್ಸ್ಗಳಿವೆ, ಇಲ್ಲಿ ಅಕ್ಸೆಪ್ಟ್ ಮಾಡಿಕೊಳ್ಳಿ. ಆನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ನಿಮ್ಮದೊಂದು ಪೇಜನ್ನು ಓಪನ್ ಆಗುತ್ತೆ ನೋಡಿ. ಇಲ್ಲಿಂದ ನೀವು ಈ ರೀತಿ ಬಂದಿರುತ್ತೆ ನೋಡಿ. ಇಲ್ಲಿ ನೀವು UPI ಅನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಆನಂತರ UPI QR ಅಂತೇಳಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಟಿಕ್ ಮಾಡಿಕೊಂಡು ಪೇ now button ಮೇಲೆ ಕ್ಲಿಕ್ ಮಾಡಿ. ಪೇ now button ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ QR ಕೋಡನ್ನು ಓಪನ್ ಆಗುತ್ತೆ. ಈ QR ಕೋಡನ್ನು ನೀವು ಸ್ಕ್ಯಾನ್ ಮಾಡಿದಾಗ ನಿಮ್ಮದೊಂದು ಬಾಂಡ್ ಪೇಪರನ್ನು ರೆಡಿ ಆಗುತ್ತೆ. ನಾನು ಈ QR code ಕೂಡ ಸ್ಕ್ಯಾನ್ ಮಾಡಿ ತೋರಿಸುತ್ತೇನೆ ಯಾವ ರೀತಿಯಾಗಿ ಒಂದು ಬಾಂಡ್ ಪೇಪರ್ ರೆಡಿ ಆಗುತ್ತೆ ಅನ್ನೋದು. ಎಸ್ ನೋಡಿ, ನಾನು ಈ ರೀತಿಯಾಗಿ ಪೇ ಮಾಡ್ತಾ ಇದ್ದೀನಿ ನನ್ನ ಫೋನ್ಪೇ ಥ್ರೂ. ಎಸ್ ನೋಡ್ತಾ ಇರ್ಬೋದು ಗೆಳೆಯರೆ, ಈ ರೀತಿಯಾಗಿ ನಾನು ಪೇ ಮಾಡಿದ್ದೀನಿ. ಪೇ ಮಾಡಿದ ನಂತರ ನೋಡಿ ಅದು ಡೈರೆಕ್ಟಾಗಿ ರೀಡೈರೆಕ್ಟ್ ಆಗುತ್ತೆ ನೋಡಿ ಪೇಜ್. ನೋಡಿ ರೀಡೈರೆಕ್ಟ್ ಆಯಿತು ನೋಡಿ. ಪೇಮೆಂಟ್ ಸಕ್ಸಸ್ಫುಲ್ಲಿ ಆದ ನಂತರ ಈ ಒಂದು ಬಾಂಡ್ ಪೇಪರನ್ನು ಟ್ರಾನ್ಸಾಕ್ಷನ್ ರಿಸಿಪ್ಟ್ ಬಂದಿದೆ ನೋಡಿ. ಇದನ್ನು ಪ್ರಿಂಟ್ ಮಾಡಿ ತೆಗೆದುಕೊಳ್ಳಲು ಇಲ್ಲಿ ಪ್ರಿಂಟ್ ಚಲನ್ ರಿಸಿಪ್ಟ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲ ಅಂತಂದರೆ ಕಂಟಿನ್ಯೂ ವಿತ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ವಿತ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಎಸ್ ಗೆಳೆಯರೆ, ಈ ರೀತಿಯಾಗಿ ಬಂದಿದೆ ನೋಡಿ. ಈ ರೀತಿಯಾಗಿ ಬಾಂಡನ್ನು ಬಂದಿರುತ್ತೆ. ಇಲ್ಲಿ ಇ ಸೈನ್ ಮಾಡಬೇಕಾಗತ್ತೆ. ಇ ಸೈನ್ ಇಲ್ಲಿ ಕ್ಲಿಕ್ ಮಾಡಿ. ಇ ಸೈನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ದೊಂದು ಆಧಾರ್ ಇ ಸೈನನ್ನು ಮಾಡಬೇಕಾಗತ್ತೆ. ಅದಕ್ಕೋಸ್ಕರಾಗಿ ಈ ಸೈನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ಥರ ಸಿಡ್ಯಾಕ್ದ ಒಂದು ಇ ಸೈನಿಂಗ್ ಅಥೆಂಟಿಕೇಶನ್ದೊಂದು ಪೇಜನ್ನು ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ಎಂಟರ್ ಮಾಡಿ. ಆನಂತರ ಜನರೇಟ್ OTP ಮೇಲೆ ಕ್ಲಿಕ್ ಮಾಡಿ. ನಿಮ್ಮದೊಂದು ಆಧಾರ್ ಕಾರ್ಡ್ಗೆ ರಿಜಿಸ್ಟರ್ ಇರ್ತಕ್ಕಂಥ ಮೊಬೈಲ್ ನಂಬರ್ಗೆ OTP ಬಂದಿರುತ್ತೆ. ಆ OTPಯನ್ನು ಇಲ್ಲಿ ಎಂಟರ್ ಮಾಡಿ. ಆನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ಸೈನ್ ಪ್ರೊಸೆಸನ್ನು ಕಂಪ್ಲೀಟ್ ಆಗುತ್ತೆ. ಎಸ್ ಗೆಳೆಯರೆ, ಇದು ಈ ಸೈನ್ ಪ್ರೊಸೆಸನ್ನು ಕಂಪ್ಲೀಟ್ ಆಗಿದೆ ನೋಡಿ. ಆ ನಂತರ ಇಲ್ಲಿ ವಿಟ್ನೆಸ್ ಒಂದು ಇ ಸೈನ್ ಮಾಡಬೇಕಾಗತ್ತೆ. ಇಲ್ಲಿ ಇ ಸೈನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ನಿಮ್ದೊಂದು ವಿಟ್ನೆಸ್ದ ಒಂದು ಸಿಡ್ಯಾಕ್ದ ಒಂದು ಇ ಸೈನ್ ಅಥೆಂಟಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ ವಿಟ್ನೆಸ್ದ ಒಂದು ಆಧಾರ್ ನಂಬರನ್ನು ಇಲ್ಲಿ ಎಂಟರ್ ಮಾಡಿ.
ಎಂಟ್ರ್ ಮಾಡಿದ ನಂತರ ಗೆಟ್ OTP ಮೇಲೆ ಕ್ಲಿಕ್ ಮಾಡಿ. ಗೆಟ್ OTP ಮೇಲೆ ಕ್ಲಿಕ್ ಮಾಡಿದಾಗ ಒಂದು ರಿಜಿಸ್ಟರ್ ನಂಬರ್ಗೆ ಒಂದು OTP ಹೋಗಿರುತ್ತೆ. ಆ OTPಯನ್ನು ಇಲ್ಲಿ ಎಂಟರ್ ಮಾಡಿ. ಇಲ್ಲಿ OTPಯನ್ನು ಎಂಟರ್ ಮಾಡಿದ ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇದು ವಿಟ್ನೆಸ್ದು ಕೂಡ ಈ ಸೈನಿಂಗ್ ಪ್ರೊಸೆಸ್ ಅನ್ನು ಕಂಪ್ಲೀಟ್ ಆಗುತ್ತೆ. ಯಾವುದೇ ರೀತಿಯಾಗಿ ನಾವು ಸಹಿ ಕೂಡ ಮಾಡಲಾರ್ದೆ ಈ stamp paper ಅನ್ನು ನಾವು ಪ್ರಿಂಟ್ ಅನ್ನು ತೆಗೆದುಕೊಳ್ಳಲಿಕ್ಕೆ ಬರುತ್ತೆ. ಎಸ್ ಗೆಳೆಯರೆ, ಇದು ಸರ್ವರ್ ಪ್ರಾಬ್ಲಮ್ ಇರೋದ್ರಿಂದ ಈ ಸೈನ್ ಅನ್ನು ತಗೊಳ್ತಾ ಇಲ್ಲ. ಇಲ್ಲಿ ಈ ಸೈನ್ ಅನ್ನು ಸಕ್ಸಸ್ಫುಲ್ ಆದ ನಂತರ ಇಲ್ಲಿ ಡೌನ್ಲೋಡ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಡೌನ್ಲೋಡ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ದೊಂದು ಡಾಕ್ಯುಮೆಂಟ್ಸ್ ಅನ್ನು ಡೌನ್ಲೋಡ್ ಆಗುತ್ತೆ. ಅದು ಪ್ರಿಂಟ್ ಡಾಕ್ಯುಮೆಂಟ್ ಅನ್ನು ಪ್ರಿಂಟ್ ಮಾಡಿ ಕೊಡ್ಲಿಕ್ಕೆ ಬರುತ್ತೆ. ಈ stamp paper ಅನ್ನು ಪೇಪರ್ಲೆಸ್ ಆಗಿರುವುದರಿಂದ ಇದು ಎಲ್ಲ ಕಡೆ 24 ಅವರ್ಸ್ ನೀವು ಈ stamp paper ಅನ್ನು ಪ್ರಿಂಟ್ ಮಾಡಿ ಪಡೆದುಕೊಳ್ಳಬಹುದು. ಇದಕ್ಕೆ ಯಾವುದೇ ರೀತಿಯಾಗಿ ಗೆಜಿಟೆಡ್ ಆಫೀಸರ್ ಸಹಿ ಕೂಡ ಬೇಕಾಗಿರುವುದಿಲ್ಲ ಅಥವಾ ನೋಟ್ರಿ ಕೂಡ ಮಾಡುವ ಅವಶ್ಯಕತೆ ಇಲ್ಲ. ಈ ಥರ ಇವು ಈ stamp paper ಅನ್ನು ಇರುವುದರಿಂದ ಇದರದೊಂದು ಸದುಪಯೋಗವನ್ನು ನೀವು ಪಡೆದುಕೊಳ್ಳಿ. ಗೆಳೆಯರೇ, ಈ ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಏಕೆ ತಂದರೆ ನಾನು ಈ ಒಂದು SK tech YouTube ಚಾನಲ್ದಲ್ಲಿ ಈ ಥರದ ವಿಡಿಯೋಸ್ಗಳನ್ನು ದಿನಾಲೂ ಅಪ್ಲೋಡ್ ಮಾಡಲಾಗುತ್ತದೆ. ಅದರದ್ದೊಂದು ನೋಟಿಫಿಕೇಶನ್ ಬರುವಗೋಸ್ಕರ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ನಿಮ್ಮದೇನಾದರೂ ವೆಹಿಕಲ್ ಇನ್ಸೂರೆನ್ಸನ್ನು ಮಾಡುವುದಿದ್ರೆ, ರಿನ್ಯೂವಲ್ ಮಾಡುವುದಿದ್ರೆ ಅದು ಕೂಡ ರಿನ್ಯೂವಲ್ ಮಾಡಿಕೊಡುತ್ತೇನೆ. ಕೆಳಗಡೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ದಲ್ಲಿ ಒಂದು ಇನ್ಸೂರೆನ್ಸ್ ರಿನ್ಯೂವಲ್ದ ಒಂದು ಲಿಂಕನ್ನು ಕೊಟ್ಟಿದ್ದೇನೆ. ಆ ಲಿಂಕಿನ ಮುಖಾಂತರ ನೀವು ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ಗೂಗಲ್ ಫಾರ್ಮ್ ಇರುತ್ತೆ, ಅಲ್ಲಿ ನೀವು ಗೂಗಲ್ ಫಾರ್ಮನ್ನು ಫಿಲ್ ಮಾಡಿದರೆ ವಿತಿನ್ 1 ಅವರ್ದಲ್ಲಿ ನಿಮ್ಮ ಇನ್ಸೂರೆನ್ಸ್ ಪಾಲಿಸಿಯನ್ನು ಮಾಡಿಕೊಡಲಾಗುವುದು. ಹಾಗೆಯೇ ಗೆಳೆಯರೇ, ನೀವೇನಾದರೂ ಈ ಬೈಕ್ಸ್ಗಳ ಬಿಸ್ನೆಸ್ ಬಗ್ಗೆ ತಿಳಿದುಕೊಳ್ಳಬೇಕಾದರೆ ಕೂಡ ನನ್ನನ್ನು ಸಂಪರ್ಕಿಸಬಹುದು. ನನ್ನ ಸಂಪರ್ಕದ ಸಂಖ್ಯೆ ಡಿಸ್ಕ್ರಿಪ್ಷನ್ ಬಾಕ್ಸ್ದಲ್ಲಿ ಕೊಟ್ಟಿದ್ದೇನೆ. ಅಲ್ಲಿಂದ ಡೈರೆಕ್ಟಾಗಿ ನೀವು ಫೋನ್ ಮುಖಾಂತರ ಕೇಳಬಹುದು. ಹಾಗೆಯೇ ಈ ಒಂದು ವಿಡಿಯೋದ ಬಗ್ಗೆ ಏನೇ ಕ್ವೈರೀಸ್ಗಳಿದ್ರೂ ಕೂಡ ನೀವು ನನಗೆ ಕೇಳಬಹುದು. Thank you, thank you so much. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. Bye bye.